ಬನ್ನಿ, ನೀವು ಈ ಕಡೆ ಬನ್ನಿ. ಬೇಡ, ಹಿಂಗಿಲ್ಲ, ನೀವು ಈ ಕಡೆ ಬನ್ನಿ. ಬೇಡ, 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 ಇಲ್ಲಿ ಇಲ್ಲಿ ಪ್ರಶ್ನೆಗೆ ಅವ್ರು ಕೇಳೋದು ಕೇಳಿ ಕೇಳಿಸಿದ್ದೇನೆ. ಹಾಂ, ಅದಕ್ಕೆ ಬಂದ ಟೈಟ್ ಬರ್ತಾರೆ.
ನಾನು ವೈಯಕ್ತಿಕವಾಗಿ ಸಹಾಯ ಮಾಡ್ತೀನಿ, ಸರ್ಕಾರದಿಂದ ಮಾಡ್ಕೊಡೋಣ, ಸರ್ಕಾರದ ಮಟ್ಟದೂ ಮಾಡ್ಸೋಣ, ಸರ್ಕಾರದ ಮಟ್ಟದೂ ಮಾಡ್ಸೋಣ. ಯಾರೇ ಇನ್ಫಾರ್ಮೇಷನ್ ಆಗಿದೆ ಅದು ಅನುಕೂಲ ಮಾಡೋಕೆ ಒಳ್ಳೆ ರೀತಿಯಲ್ಲಿ ನಾವು ಸಹಾಯ ಮಾಡೇ ಮಾಡೋಣ. ಓಕೆ, ಹ್ಞೂ ನಾವಿದ್ದೀವಲ್ಲ, ಡೋಂಟ್ ನಮ್ಮ ಹ್ಞೂ ರಾಮಲ್ಲ, ರಾಮ ಹಿರಿಯವರಾದಂಥ ರಾಮಪ್ಪನವರು ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ನಿನ್ನೆ ಸಂಜೆಲಿ ಪಾಪ ತೀರೋದ್ರು. ಮೊದಲನೇದಾಗಿ ಅವ್ರಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಧೈರ್ಯ ಹಾಗೂ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿಲಿ ಆಗಿರೋ ಘಟನೆದಲ್ಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ನನ್ನ ಮಾಹಿತಿ ಪ್ರಕಾರ ಏನೋ ಮೂರು ನಾಲ್ಕು ಮೂರು ಜನ ಕಾರಲ್ಲಿ, ಕರೆಕ್ಟಾ? ಮೂರು ಜನ ಮೂರು ಜನ ಕಾರಲ್ಲಿ ಹೋಗಿರೋಂಥ ಸಂದರ್ಭದಲ್ಲಿ ಅವರು ಅವ್ರನ್ನ ಟಚ್ ಮಾಡಿ ಅವ್ರ ಜೊತೆ ಇನ್ನಿಬ್ಬರು ಹುಷಾರಿಲ್ಲ ಅಂದರೆ ಇಂಜ ಒಂದು ಸ್ವಲ್ಪ ಇಂಜರೀಸ್ ಆಗಿ ಹಾಸ್ಪಿಟ್ಲಲ್ಲಿ ಅವರು ಟ್ರೀಟ್ಮೆಂಟು ತಗೋತಾ ಇದ್ದಾರೆ. ನಾನು ಒಂದಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಕಾನೂನು ರೀತಿಲಿ ಏನು ಕ್ರಮ ತಗೋಬೇಕು ಕ್ರಮ ತೊಗೊಂಡೇ ತಗೋಬೇಕು. ಯಾರಾದ್ರಾಗಿರಲಿ, ಯಾವ ಕಮ್ಯುನಿಟಿ ಅದಾಗಿರಲಿ, ನಾವು ಮಾತ್ರ ಕಾನೂನು ರೀತಿಲೇ ಒಂದು ಶಿಸ್ತಾಗಿ ಇಟ್ಕೊಂಡು ರಾಜಕೀಯ ಬಿಟ್ಟು ಕಾನೂನು ರೀತಿಲಿ ಅವ್ರಿಗೆ ಒಂದು ರೀತಿಲಿ ನ್ಯಾಯ ಸಿಕ್ಕಬೇಕು ಅಂತ ನಾನು ಕುಟುಂಬದ ಪರವಾಗಿ ನಿಂತಿದ್ದೀನಿ. ಇಲ್ಲಿ ರಾಜಕೀಯದ ಅವಶ್ಯಕತೆ ಅಂತ ನನಗೆ ಗೊತ್ತಂತ ಇಲ್ಲ. ಆದರೆ ಪಾಪ ಅವರು ಸಾವಿನ ಮನೆಗೆ ನೋವು, ನಾವು ಯಾವ ಕಾರಣಕ್ಕೂ ಅದನ್ನ ನೀವು ಹೇಳ್ದಂಗೆ ದೊಡ್ಡ ರೀತಿಲಿ ನಾವಂತೂ ಜವಾಬ್ದಾರಿ ತೊಗೊಂಡು ಅವ್ರ ಕುಟುಂಬದ ಜೊತೆ ನಾವೆಲ್ಲ ಕೊಡಗಿನ ಎಲ್ಲ ಜನತೆ ಅವ್ರ ಪರ ನಿಂತ್ಕೊಳ್ಳೇಬೇಕು ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ.
ಧಿಕ್ಕಾರ ಧಿಕ್ಕಾರ, ಕೊಲೆಗಡುಕರಿಗೆ ಸಹಾಯ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡುಕರಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಕೊಲೆಗಡುಕರಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ
ಧಿಕ್ಕಾರ.
ಕೇಳಪ್ಪ ಇಲ್ಲಿ, ಕೇಳಪ್ಪ ಇಲ್ಲಿ, ಆಲ್ my friends, ಎಲ್ಲ ನನ್ನ ಸ್ನೇಹಿತರೆ.
ವಿಚಾರವಾದಾಗ
ಈ ವಿಚಾರದಲ್ಲಿ ನಾವಂತೂ ನಿಮ್ ಜೊತೆ ನಿಂತಿದ್ದೀವಿ. ಅವ್ರಿಗೆ ನ್ಯಾಯ ಕೊಡ್ಸೋದು ನಮ್ಮ ಜವಾಬ್ದಾರಿ.
ಅಲ್ಲ, ಪರಿಹಾರದ್ದು ತಕ್ಷಣ
ಸ್ವಾಮಿ, ಇದೇ ಇದೇ ತರ ವಿಚಾರ ಆದಾಗ
ನನಗೆ ಅವ್ರಿಗೆ ಕೇಳಪ್ಪ ಕೇಳಪ್ಪ ಇಲ್ಲಿ, ನೋಡಪ್ಪ ಇಲ್ಲಿ, ನಾನು ಒಂದ್ ನಿಮಿಷ ಕೇಳೋಣ ಇಲ್ಲಿ.
ಸಹೋದರರು ಅಂತಾರಲ್ಲ, ಕೊಲೆಗಾಡ್ತಿರಲ್ಲ
ನಾನು ಬೇರೆ ರಾಜಕಾರಣಿಗಳ ಥರ ಅಲ್ಲ, ನಿಮಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ ಸರ್, ನಿಮಗೂ ಗೊತ್ತಿದೆ, ನೀವೆಲ್ಲ ನಮ್ಮೂರವರು. ಆ ವಿಚಾರದಲ್ಲಿ we are not gonna to compromise. ಅವನಿಗೆ ಅನುಕೂಲ ಆಗಂತ ಕೆಲಸ ನಾವಿಬ್ರು ಸೇರ್ಕೊಂಡು
ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡ್ಬೇಕು ಸರ್.
ನಾನು ಎಚ್ ಎಂ ಅವ್ರ ಹತ್ರ ಮಾತಾಡಿದ್ವಿ.
ಯಾಕೆ ಅಂತ ಹೇಳಿದ್ರೆ ಇದೇ ಇದೇ ರೀತಿಯ ಪ್ರಕರಣಗಳಲ್ಲಿ ನಿಮ್ಮ ಸರ್ಕಾರ ಕೊಟ್ಟಿದೆ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಇಲ್ಲಿ ಕೇಳಿಲ್ಲಿ
ಸೊ ಅದಕ್ಕೋಸ್ಕರ ಆ ವಿಚಾರದಲ್ಲಿ ನಾವು ಕೇಳ್ತಾ ಇದ್ದೀವಿ, ಕೊಟ್ಟಿದೆ, ನೀವು ಭರವಸೆ ನೀಡಬೇಕಾಗುತ್ತೆ.
will do it ಅಮ್ಮ. ನಾನು ನಾನು ಎಚ್ ಎಂ ಹತ್ರ ಮಾತಾಡಿ
ಪ್ರವೀಣ್ ಅಂತ ಕೊಡಗು ಜಿಲ್ಲಾ ಬಜರಂಗದಳದ ಸಂಯೋಜಕ ಸರ್. ಇವತ್ತು ನಮ್ದು ಪ್ರತಿಭಟನೆ ಆಗುತ್ತೆ.
ಈಗ ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ. ಇದು ನಾನು ಘೋಷಣೆ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ.
ನೀವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿ.
ಇದು ಜಿಲ್ಲಾಧ್ಯಕ್ಷ ಜಿಲ್ಲಾಧಿಕಾರಿಗಳು ಇ ಸಿ ಕಮಿ ಅಂದ್ರೆ ಎಲೆಕ್ಷನ್.
ಜಿಲ್ಲಾಧಿಕಾರಿಗಳು ಬರ್ತಾರಲ್ಲ ಸರ್, ಇವಾಗ ಬರ್ತಾರೆ, ಅವ್ರು ಬರ್ಲೇಬೇಕು.
ನಾನು ಅದು ಹೇಳ್ತೀನಿ, ಈಗ ಇಂಟಿಮೇಷನ್
ಬಂದ್ರೆ ಬರದೆ ನಾವು ಇಲ್ಲಿಂದ
ಅವ್ರು ಬರದೆ ನಾವು ಬಾಡಿ ಇಲ್ಲಿಂದ ಬಿಡಲ್ಲ ಬಾಡಿ
ಇಲ್ಲ ಇಲ್ಲ
ಬಾಡಿ ತೆಗಿಯಲ್ಲ.
ಅಂತೂ ಬಿಡಲ್ಲ.
ನಾನು ಮಾತು ನಾನು ನಾನು ಅವ್ರಿಗೆ ಹೇಳಿದ್ದೀನಿ ಅಪ್ಪ, don't worry.
ಜಿಲ್ಲಾಧಿಕಾರಿಗಳು ಬರ್ಲೇಬೇಕು ಇವತ್ತು.
ಹಾ, ನಾನು ಹೇಳ್ತೀನಪ್ಪ, don't worry.
ಅಲ್ಲ, ಕಾರ್ಯಕರ್ತರು ಭಯ ಮುಟ್ಟಿಸಿದ್ರು.
ಐವತ್ತು ಲಕ್ಷ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ ಅಣ್ಣ, ನೀವೆಲ್ಲ ನನ್ನ ಸ್ನೇಹಿತರುಗಳೇ. ಇಲ್ಲಿ ಯಾರು ನೀವು ಬೇರೆಯವರಲ್ಲ, ನಾನು ಬೇರೆಯವರಲ್ಲ. ದಯವಿಟ್ಟು ನಾನು ಒಂದೇ ಒಂದು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನ್ಯಾಯ ಕೊಡ್ಸೋಕೆ ನಾನು ನಿಮ್ ಜೊತೆನೇ ಇದ್ದೀನಿ ಈ ವಿಚಾರದಲ್ಲಿ, ಅರ್ಥ ಆಯ್ತಾ? ಎರಡನೇದ್ರಲ್ಲಿ ಕಾನೂನು ರೀತಿಲಿ election model code of conduct ಇರೋದ್ರಿಂದ ನಾನೇನು ಮಾತಾಡಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿಯಾಗಿ, ರಾಜಕೀಯದಲ್ಲಿ ವ್ಯಕ್ತಿಯಾಗಿ ನಾವು ನೀವು ಹೇಳ್ದಂಗೆ ಅಮೌಂಟು ಗಿಮೌಂಟು ನಾನು ಘೋಷಣೆ ಮಾಡೋಕ್ಕಾಗಲ್ಲ. ನೀವು ಹೇಳ್ದಂಗೆ ಜಿಲ್ಲಾಧಿಕಾರಿಗೆ ಆಗ್ಲೇ ಇಂಟಿಮೇಷನ್ ಹೋಗಿದೆ. ಜಿಲ್ಲಾಧಿಕಾರಿ ಒಂದು ನಿಮಿಷ, ಜಿಲ್ಲಾಧಿಕಾರಿಗಳು ಎಲೆಕ್ಷನ್ ಕಮಿಷನ್ ಪ್ಲಸ್ ಡಿಪಾರ್ಟ್ಮೆಂಟ್ ಅವರ ತೀರ್ಮಾನ ಮಾಡಿ ಅವ್ರು ಈಗಲೇ ಬಂದು ಜಿಲ್ಲಾ ಅದೇ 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 ಹೇಳ್ತೀನಪ್ಪ, ಎಲೆಕ್ಷನ್ ಕಮಿಷನ್ ಪರ್ಮಿಷನ್ ತಗೊಂಡು ಆ ಚೌಕಟ್ಟಲ್ಲಿ ಮಾಡ್ಬೇಕು. ಈಗ ನೀತಿ ಸ- ಇಲ್ಲ ಅಂದ್ರೆ ನಾನೇ ಅನೌನ್ಸ್ ಮಾಡ್ತೀನಪ್ಪ. ಈಗ ನಿಮಗೆ ಗೊತ್ತು, ನಾವೆಲ್ಲ ಯಾರಿಗೆಲ್ಲ
ಇದು ತೀರ್ಮಾನ ಮಾಡಂಗಿಲ್ಲ ಸರ್. ನಿನ್ನೆ ಡೆತ್ ಆಗಿದೆ.
ತೀರ್ಮಾನ ಅಲ್ಲಪ್ಪ.
ಅಲ್ಲ, ಹೇಳಿ ಸರ್, ನಿನ್ನೆ ಡೆತ್ ಆಗಿದೆ.
ಕೇಳಿ.
ಇವತ್ತು ತನಕ ಬಂದು ಡಿಸಿಷನ್ ತಗೊಳ್ಳೋದು, ಇವತ್ತು ಎಲೆಕ್ಷನ್ ಕಮಿಷನರ್ ಡಿ ಸಿ ಕೂತ್ ಮಾತಾಡೋದಲ್ಲ ಸರ್ ಇದು.
ಅಲ್ಲ, ಇಲ್ಲಪ್ಪ, ಇಲ್ಲಪ್ಪ, ಇದು-
ಎಲೆಕ್ಷನ್ ಕಮಿಷನರ್ ಮಾತಾಡೋದಲ್ಲ ಸರ್.
ಗಾಡಿ ತಗೊಂಬರ್ರಿ, ತಗೊಂಬರ. ಹ್ಮ್, ಸಾಕಣ ನೀವನ. ಅವ್ರ ಜೊತೆ ಇರ್ಲೇಬೇಕು, ಮಾತಾಡ್ಕೊಂಡೇ ಹೋಗ್ಬೇಕಲ್ಲ. ಅವ್ರು ಯಾರು ನನ್ನ ವಿರುದ್ಧ ಮಾತಾಡಕ್ ಹೋಗಲ್ಲ, ಎಲ್ಲರಿಗೂ ಸಹಾಯ ಮಾಡಿದ್ವಿ ನಾವು ಅಲ್ಲಿ ಒಬ್ಬೊಬ್ರಿಗೂ. ಆ? ಸಾಕಪ್ಪ, ಬಾರ. ತಿಂಡಿ ಆಯ್ತು, ನೀವೆಲ್ಲ ತಿಂಡಿ ಮಾಡಿಲ್ವಾ?
ಗಾಡಿ ತಗೊಂಡ್ ಅಂತ ಹೇಳಿದ್ರು.
ಗಾಡಿಯಲ್ಲಿ ಐತೆ ನಮ್ಮ
ಇದು ಗಾಡಿ ಇಲ್ವಾ? ಎಲ್ಲಿ?
ಗಾಡಿಯಲ್ಲಿ ಓಕೆ.
ಗಾಡಿ ಬಂತಾ?
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.